ನಮಸ್ಕಾರ ಬಂಧುಗಳೇ, ಎಲ್ಲರೂ ಹೇಗಿದ್ರೆ? ಚೆನ್ನಾಗಿದ್ದಾರೆ ಅನ್ಕೊಂತೀನಿ ರೀ. ನಾನು ಚೆನ್ನಾಗಿದ್ದೇನೆ ರೀ. ನೋಡಿರಿ, ನಾನು ದಿಢೀರನ್ನ ಮೊಟ್ಟೆ ಗ್ರೇವಿ ಮಾಡೋಕೆ ಹತ್ತೀನಿ ರೀ. ನೋಡಿರಿ, ಮೊಟ್ಟೆ ಗ್ರೇವಿ ಮಾಡೋಕೆ ಏನೇನು ತೊಗೊಂಡೇನಂದ್ರೆ ಐದು ಮೊಟ್ಟೆ ಒಡೆದು ಹಾಕೊಂಡೇನಿ ರೀ. ಇದ್ರಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ಪೂರ್ತಿ ಮಿಕ್ಸ್ ಮಾಡ್ಕೊತೀನಿ ರೀ. ನೋಡಿರಿ, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ. ನೋಡಿರಿ, ಹಳ್ಳಿ ಒಳಗೆ ಏನೇನು ಯಾವ ಥರ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡ್ತೀವಿ ಅನ್ನೋದು ತೋರಿಸ್ತೀನಿ ರೀ. ನೋಡಿರಿ, ಈಗ ಇದನ್ನು ಇದನ್ನು ಉಪ್ಪು ಹಾಕಿನಲ್ರಿ, ಪೂರ್ತಿ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನು. ನೋಡಿರಿ, ಈ ಥರ ಇದಿಷ್ಟನ್ನು ಹಳದಿ ಕಲರ್ ಇದ್ದಿದ್ದೆಲ್ಲ ಹೊಡ್ಕೊಂಡು ನೋಡಿರಿ, ಗ್ರೇವಿ ಮಾಡ್ಕೊಡೋಕೆ ನಾನೀಗ ಎರಡು ಟೊಮೆಟೊ ಹಣ್ಣು ದೊಡ್ಡ ದೊಡ್ಡ ಹೆಚ್ಚಿಟ್ಕೊಂಡು ಮಿಕ್ಸಿ ಹಾಕೊತೀನಿ. ಅದಕ್ಕೆ ಸ್ವಲ್ಪ ಹಸಿ ಎಲ್ಲನ ಹೆಚ್ಚಿಟ್ಕೊಂಡೇನಿ ರೀ, ಇದನ್ನು ಹಾಕ್ತೀನಿ. ಬೆಳ್ಳುಳ್ಳಿ ಹಾಕ್ತೀನಿ, ಎರಡು ಗಡ್ಡೆ ಬೆಳ್ಳುಳ್ಳಿ ಹಾಕ್ತೀನಿ. ಇದನ್ನು ಮಿಕ್ಸಿ ಮಾಡ್ಕೊತೀನಿ ರೀ. ನೋಡಿರಿ, ಒಂದು ಕಡಾಯಿ ಇಟ್ಕೊಂಡೀನಿ, ಅದಕ್ಕೆ ಎಣ್ಣೆ ಹಾಕೀನಿ ರೀ. ಎಣ್ಣೆ ಹಾಕಿ ಎಣ್ಣೆ ಕಾದ ತಕ್ಷಣ ಇವೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ ನಮ್ಮ ಮೊಟ್ಟೆದು, ಅದೆಷ್ಟು ಹಾಕೊತೀನಿ ರೀ. ಹಾಕ್ಕೊಂಡು ಹಿಂಗೆ ಕೈ ಬಿಡ್ಲಾರ್ದಂತ ಸಣ್ಣಗೆ ಇಟ್ಕೊಂಡು ಈ ಥರ ಮಿಕ್ಸ್ ಮಾಡ್ಬೇಕು. ಇದನ್ನು ಬೇಯಿಸ್ಬೇಕು ಹಿಂಗೆ. ನೋಡಿರಿ, ಈ ಥರ ಗಟ್ಟಿ ಆಗ್ಬೇಕದು. ಎಲ್ಲ ಕೈ ಬಿಡ್ಲಾರಂತ ಈ ಥರ ಹುರ್ಕೋಬೇಕ್ರಿ ಇದನ್ನ ಇಷ್ಟು. ಈಗ ಎಣ್ಣೆಗ ಇದು ಬೆಂದೈತಿ ನೋಡ್ರಿ, ಬೆಂದೈತಿ ಅಂತ ನೀವು ಒಂದು ಸ್ವಲ್ಪ ಹಿಂಗೆ ಹೆಚ್ಚಿಗೆ ಸಾಕು ಗೊತ್ತಾಗುತ್ತೆ. ಈಗ ಬೆಂದೈತಿ, ಇದನ್ನ ತೆಗಿತೀನಿ ನಾನೀಗ. ಇದನ್ನು ಒಂದು ಸೈಡ್ ತೆಗೆದೆ ಈ ಥರ ಆಗಿತ್ತಲ್ಲ. ಮತ್ತು ಈಗ ಅದ ಕಡಾಯಿ ಇಟ್ಕೊಂಡು ಎರಡು ಚಮಚ ಅಷ್ಟು ಎಣ್ಣೆ ಹಾಕ್ಕೊಂಡೇನಿ ರೀ. ಎಣ್ಣೆ ಹಾಕ್ಕೊಂಡು ಸಣ್ಣಗೆ ಹೆಚ್ಚಿಟ್ಕೊಂಡ್ರೆ ಉಳ್ಳಾಗಡ್ಡಿನ ಹಾಕ್ಕೊಂತೀನಿ ರೀ. ಅದರ ಇದ್ರೊಳಗೆ ಒಂದು ಸ್ವಲ್ಪ ಕೆಂಪಗೆ ಹಂಗೆ ಬೇಯಿಸ್ಕೋಬೇಕ್ರಿ. ನೋಡಿರಿ, ಉಳ್ಳಾಗಡ್ಡೆ ಎಲ್ಲ ಹುರಿದೈತಿ ನೋಡಿರಿ ಕೆಂಪಂಗೆ ಸ್ವಲ್ಪ. ಅದಕ್ಕೆ ಎರಡು ಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡ್ರೆ ಉದ್ದಕ್ಕೆ ಎರಡು ಹಾಕ್ಕೊತೀನಿ. ಸ್ವಲ್ಪ ಕರಿಬೇವು ಹಾಕ್ಕೊಂತೀನಿ, ಕೊತ್ತಂಬರಿ ಹಾಕ್ಕೊತೀನಿ. ಟಮಾಟೆ ಎಲ್ಲ ಬೆಳ್ಳುಳ್ಳಿ ಎಲ್ಲ ಮಿಕ್ಸ್ ಮಾ ಮಿಕ್ಸಿ ಮಾಡ್ಕೊಂಡಿರ್ತೇನೆ ರೀ, ಅದನ್ನು ಇದಕ್ಕೆ ಹಾಕ್ತೀನಿ. ಈಗ ಹಸಿ ವಾಸನೆ ಹೋಗೋಂಗೆ ಇದನ್ನು ಫ್ರೈ ಮಾಡ್ಕೋಬೇಕು ಈ ಥರ.
ನೋಡಿರಿ, ಎಲ್ಲ ಟಮಾಟೆ ಎಲ್ಲ ಕುದ್ದು ಮೇಲೆ ಈ ಥರ ಎಣ್ಣೆ ಬರ್ತಿರ್ಬೇಕು. ಈಗ ಮಸಾಲೆ ಹಾಕ್ಕೊತೀನಿ ರೀ ನಾನು. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊತೀನಿ. ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲೆ ಹಾಕ್ಕೊತೀನಿ. ಮತ್ತು ಒಂದು ಸ್ಪೂನಷ್ಟು ಖಾರ ಹಾಕ್ಕೊತೀನಿ ರೀ. ಆಲ್ರೆಡಿ ಹಸಿ ಖಾರ ಹಾಕಿರ್ತದಲ್ಲ ರೀ, ಒಣ ಖಾರ ಸ್ವಲ್ಪ ಹಾಕ್ಕೊತೀನಿ. ಇದನ್ನು ಈ ಥರ ಮಿಕ್ಸ್ ಮಾಡಿಕೊಂಡು ನೋಡಿರಿ, ಇದನ್ನು ಫ್ರೈ ಆಗ್ಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ರೀ. ಅದಕ್ಕೆ ಆಲ್ರೆಡಿ ಹಾಕಿರ್ತದಲ್ಲ ರೀ, ನಮ್ಗೆ ಎಷ್ಟು ಬೇಕು ನಾವು ಎಷ್ಟು ಮಾಡ್ಕೊತೀವಿ ಅದ್ರ ಮೇಲೆ ನೋಡಿಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕು ರೀ. ರುಚಿಗೆ ತಕ್ಕಷ್ಟು ಹಾಕ್ಕೊತೀನಿ. ಸಣ್ಣಗಿಟ್ಟು ಈ ಥರ ಇದನ್ನ ಎಣ್ಣೆಗೆ ಕುದಿಸ್ಕೋಬೇಕು ರೀ. ನೋಡ್ರಿ, ಆಲ್ರೆಡಿ ಎಲ್ಲ ಕುದ್ದೈತಿದು. ನೋಡಿರಿ, ಈ ಥರ ಬಂದೈತಲ್ಲ. ಈಗ ಇದಕ್ಕೆ ಈಗ ಒಂದು ಅರ್ಧ ಕಪ್ನಷ್ಟು ಮೊಸ್ರು ಹಾಕ್ಕೊತೀನಿ ರೀ ನಾನು, ಟೇಸ್ಟ್ ಚೆನ್ನಾಗಿ ಬರ್ತೈತೆ ಅಂತಂದೇಳಿ. ನೋಡಿರಿ, ಮೊಸ್ರು ಹಾಕಿದ್ನೆಲ್ಲ ಪೂರ್ತಿ ಹಿಂಗೆಲ್ಲ ಮಿಕ್ಸ್ ಮಾಡಿಕೊಂಡೆ ಕಲಸಿದಾತು. ಒಂದು ಸ್ವಲ್ಪ ನೀರು ಹಾಕ್ಕೊತೀನಿ ರೀ ಅದಕ್ಕೆ, ಒಂದು ಪ್ಲೇಟ್ನಷ್ಟು, ಒಂದು ವಾಡ್ಗದಷ್ಟು ಅದ ಪ್ಲೇಟ್ನಾಗನ ನೀರು ಹಾಕೊಂಡು ಒಂದು ಸ್ವಲ್ಪ ಕುದಿಸ್ತೀನಿ ರೀ. ಕುದಿಸಿ ಅದನ್ನು ಆಗಲ್ಲಿ ತತ್ತಿದ್ದೆಲ್ಲ ಫ್ರೈ ಮಾಡಿ ಇಟ್ಟಿದ್ನಲ್ಲ ರೀ, ಅದನ್ನು ಹಾಕ್ತೀನಿ. ಇದು ಸ್ವಲ್ಪ ಕುದಿಲ್ರಿ, ಇದು ಸಣ್ಣಗೆ ಇಟ್ಕೊಂಡು ಸ್ವಲ್ಪ ಕುದಿಸ್ತೀನಿ, ನೀರು ಹಾಕಿರ್ತೀನಲ್ಲ ಹಂಗಾಗಿ ಕುದಿಯಾಕತೈತಿ. ಈಗ ತತ್ತಿ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿರ್ತೀನಿ ರೀ, ಇದನ್ನು ಸೇರಿಸ್ತೀನಿ. ಈಗ ಇದಕ್ಕೆ ಸೇರಿಸಿ ಈ ಥರ ಸಣ್ಣ ಉರಿ ಇಟ್ಟು ಈ ಥರ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನು ಪೂರ್ತಿ. ನೋಡ್ರಿ, ಅದನ್ನೆಲ್ಲ ಪೂರ್ತಿ ಮಿಕ್ಸ್ ಮಾಡ್ಕೊಂಡಿದ್ದಾಗೈತಿ. ಈಗ ಆಲ್ರೆಡಿ ಎಲ್ಲ ಕುದಿಯಾಕತೈತಿ ಅದು. ಈ ಕೊತ್ತಂಬರಿನ ಸಣ್ಣ ಕಟ್ ಮಾಡ್ಕೊಂಡು ಕೊತ್ತಂಬರಿ ಹಾಕ್ಕೊತೀನಿ. ಅದು ಮಿಕ್ಸ್ ಮಾಡಿದ್ರೆ ಮುಗೀತು ನೋಡ್ರಿ. ಇದು ನೋಡ್ರಿ ಬಂಧುಗಳೇ, ಮನ್ಯಾಗ ಎಗ್ ಗ್ರೇವಿ ಹೆಂಗೆ ಮಾಡಿ ನಾನು ಈ ಥರ ಬಂದೈತೆ ನೋಡ್ರಿ. ಅಂದಾಗಾರ ಉಣ್ಬೋದು, ಚಪಾತಿ ಆದ್ರೆ ತಿನ್ಬೋದು, ಬಿಸಿ ರೊಟ್ಟಿ ಆದ್ರೂ ಇನ್ನೂ ಮಸ್ತ್ ಆಗುತ್ತೆ. ನಾನೀಗ ಅಂದಾಗ ರೆಡಿ ಮಾಡೀನಿ ರೀ ಇದನ್ನು. ನೋಡ್ರಿ, ಈ ಥರ ನಿಂತ್ಕೊಂಡು ಅಂದಾಗ ಉಣ್ಣಾಕ ಭಾರಿ ಮಸ್ತ್ ಆಗುತ್ತೆ ನೋಡ್ರಿ. ನಾನು ಜಾಸ್ತಿ ಗ್ರೇವಿ ಮಾಡಿಲ್ಲ ರೀ, ಹಂಗೆ ಪಲ್ಯ ಥರ ಮಾಡೀನಿ ನೋಡ್ರಿ. ನಾ ಮಾಡಿದ ವಿಧಾನ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ. ನೀವು ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಧನ್ಯವಾದ.